ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಹಮದ್ ಅಲಿ, ರಾಜ್ಯಶಾಸ್ತ್ರ ಉಪನ್ಯಾಸಕರು. ಇವತ್ತು ನಾವು ದ್ವಿತೀಯ PUC ರಾಜ್ಯಶಾಸ್ತ್ರ ವಿಭಾಗಕ್ಕೆ ಸಂಬಂಧಿಸಿದಂತೆ ಮೂರನೇ ಅಧ್ಯಾಯದಲ್ಲಿ ಬರುವ ನಾಗರಿಕ ಸೇವಾ ವರ್ಗದ ಲಕ್ಷಣಗಳ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ವಿದ್ಯಾರ್ಥಿಗಳೇ, ನಾಗರಿಕ ಸೇವಾ ವರ್ಗ ಪ್ರತಿ ವರ್ಷ ದ್ವಿತೀಯ PUC ಅಂತಿಮ ಪರೀಕ್ಷೆಯಲ್ಲಿ 5 ಅಂಕಕ್ಕೆ ಬರುವಂತ ಒಂದು ವಿಷಯ ಆಗಿರುವಂತದ್ದು ಇದು. ನಾಗರಿಕ ಸೇವಾ ವರ್ಗ ಅಂದ್ರೆ ಏನು? ನಾಗರಿಕ ಸೇವಾ ವರ್ಗದ ಕೆಲವು ವಿಷಯಗಳನ್ನ ಹಿಂದಿನ ತರಗತಿಯಲ್ಲಿ ನಾವು ಈಗಾಗಲೇ ನೋಡಿದ್ವಿ. ಇವತ್ತು ನಾಗರಿಕ ಸೇವಾ ವರ್ಗದ ಲಕ್ಷಣ. ನಾಗರಿಕ ಸೇವಾ ವರ್ಗ ಅಂತಂದ್ರೆ ಸರ್ಕಾರಿ ನೌಕರರು, ಸರ್ಕಾರಿ ಅಧಿಕಾರಿಗಳು ಯಾವ ರೀತಿ ತಮ್ಮ ಕೆಲಸವನ್ನ ಮಾಡ್ತಾರೆ, ಅವರ ಲಕ್ಷಣಗಳು ಹೇಗಿರ್ತವೆ ಅನ್ನುವಂಥದ್ದನ್ನ ಬಹಳ ಸಹಜವಾಗಿ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ನಾಗರಿಕ ಸೇವಾ ವರ್ಗ ಅಂತಂದ್ರೆ ಸರ್ಕಾರಿ ನೌಕರರು. ನಾವು ಕೊನೆಯ ತರಗತಿಯಲ್ಲಿ ನಾವು ನೋಡಿದ್ವಿ ಇದನ್ನ. ನಾಗರಿಕ ಸೇವಾ ವರ್ಗ, ಅದರ ಲಕ್ಷಣ, ಯಾವ ರೀತಿ ನಾಗರಿಕ ಸೇವಾ ವರ್ಗ ಕೆಲಸ ಮಾಡುತ್ತೆ ಅನ್ನುವಂಥದ್ದನ್ನ ನಾವಿವತ್ತು ನೋಡ್ತಾ ಹೋಗೋಣ ಈ ತರಗತಿಯಲ್ಲಿ. ಮೊದಲನೇದಾಗಿ ನಾಗರಿಕ ಸೇವಾ ವರ್ಗ ವೃತ್ತಿನಿರತ ವರ್ಗ ಆಗಿರುತ್ತೆ. ಇಲ್ಲಿ ಯಾರು ನಾಗರಿಕ ಸೇವಾ ವರ್ಗಕ್ಕೆ ಸರ್ಕಾರಿ ಸೇವೆಗಳಿಗೆ ನೇಮಕ ಆಗಿರ್ತಾರೋ ಅವರು ವೃತ್ತಿನಿರತ ವರ್ಗ ಆಗಿರ್ತಾರೆ. ವೃತ್ತಿನಿರತ ವರ್ಗ ಅಂತಂದ್ರೆ ಯಾರು ನಾಗರಿಕ ಸೇವಾ ವರ್ಗಕ್ಕೆ ಅಧಿಕಾರಿಯಾಗಿ ಅಥವಾ ನೌಕರರಾಗಿ, ಸರ್ಕಾರಿ ನೌಕರರಾಗಿ ನೇಮಕ ಆಗಿರ್ತಾರೋ ಅವರು ತಮ್ಮ ಇಡೀ ಜೀವನವನ್ನ ಯಾವ ಕೆಲಸಕ್ಕಾಗಿ ನೇಮಕ ಆಗಿರ್ತಾರೋ ಆ ಕೆಲಸಕ್ಕೆ ವೃತ್ತಿನಿರತವಾಗಿರ್ಬೇಕು. ಆ ಹುದ್ದೆಯನ್ನು ಹೊರತುಪಡಿಸಿ ಬೇರೆ ಯಾವುದೇ ಹುದ್ದೆಯನ್ನು ಅವರು ಮಾಡುವಂತಿಲ್ಲ. ಅವರ ಎಲ್ಲಾ ನಿಷ್ಠೆ ಒಂದೇ ಹುದ್ದೆಗೆ ಇರಬೇಕು. ಯಾವ ಹುದ್ದೆಗೆ ಅವರು ಆಯ್ಕೆಯಾಗಿರ್ತಾರೋ ಆ ಹುದ್ದೆಗೆ ಮಾತ್ರ ತಮ್ಮ ನಿಷ್ಠೆಯನ್ನ ವ್ಯಕ್ತಪಡಿಸಬೇಕಾಗುತ್ತೆ. ಇವರು ಖಾಯಮಾದಂತ ಸರ್ಕಾರಿ ನೌಕರರಾಗಿರ್ತಾರೆ. ಇವರು ಸಂಭಾವನೆ ಪಡೆಯುವಂತವರಾಗಿರ್ತಾರೆ. ಜೀವನದ ಸಂಪೂರ್ಣ ಸಮಯವನ್ನು ತಾವು ಆಯ್ಕೆಯಾಗಿ ಬಂದಿರುವಂತಹ ಹುದ್ದೆಗೆ ಮೀಸಲಿಡಬೇಕು. ದಿನದ 24 ತಾಸು ಇವರು ಸರ್ಕಾರಿ ನೌಕರರಾಗಿರ್ತಾರೆ. ಸರ್ಕಾರದ ಕರೆ ಯಾವಾಗ ಬಂದ್ರು ಈ ಸರ್ಕಾರಿ ನೌಕರರು ಕೆಲಸ ಮಾಡೋದಕ್ಕೆ ಸಿದ್ಧರಾಗಿರ್ಬೇಕು. ಅದಕ್ಕಂತಾನೆ ಹರ್ಮನ್ ಫೈನರ್ ಅನ್ನುವಂತ ಒಬ್ಬ ರಾಜಕೀಯ ತಜ್ಞ ಹೇಳುವಂತದ್ದು, ನಾಗರಿಕ ಸೇವಾ ವರ್ಗ ಅಂದ್ರೆ ಏನು ಅನ್ನುವಂತ ವಿಶ್ಲೇಷಣೆ ಇವರು ಕೊಟ್ಟಿರುವಂತದ್ದು, ಖಾಯಂ ಉದ್ಯೋಗ ಹೊಂದಿದ, ಸಂಭಾವನೆ ಪಡೆಯುವ, ಕೌಶಲ್ಯತೆ ಉಳ್ಳ ವೃತ್ತಿ ನಿರತ ಅಧಿಕಾರಿಗಳ ಸಮೂಹವೇ ನಾಗರಿಕ ಸೇವಾ ವರ್ಗ ಅನ್ನುವಂಥದ್ದನ್ನ ಇವರು ಹೇಳಿದ್ದಾರೆ. 2 ಅಂಕಕ್ಕೆ ನಿಮಗೆ ಪ್ರಶ್ನೆ ನೇರವಾಗಿ ಬರುತ್ತೆ. ವೃತ್ತಿ ನಿರತ ವರ್ಗ ಎಂದರೇನು ಅಂತ ಕೇಳಬಹುದು, ಅಥವಾ ನಾಗರಿಕ ಸೇವಾ ವರ್ಗ ಎಂದರೇನು ಅನ್ನುವಂಥ ಪ್ರಶ್ನೆ ನಿಮಗೆ ಬರ್ಬೋದು 2 ಅಂಕಕ್ಕೆ. 2 ಅಂಕಕ್ಕೆ ಬಂದಾಗ ಬಹಳ ಉತ್ತಮವಾದಂತಹ ಒಂದು ಡೆಫಿನಿಷನ್ ಹರ್ಮನ್ ಫೈನರ್ ಅವರು ಕೊಟ್ಟಿರುವಂತದ್ದು.
ಈ ಡೆಫಿನಿಷನ್ ಅನ್ನ ನೀವು ಪರೀಕ್ಷೆಯಲ್ಲಿ ಬರೆದ್ರೆ 2 ಅಂಕ ನಿಮಗೆ ಬರುವಂತ ಸಾಧ್ಯತೆ ಇರುತ್ತೆ. ಇನ್ನು ಎರಡನೇ ಲಕ್ಷಣವನ್ನ ನಾವು ನೋಡಿದಾಗ ಅಧಿಕಾರ ಶ್ರೇಣಿ ಪದ್ಧತಿ ಅಂತ ಕರಿತಾ ಇದೀವಿ. ನಾಗರಿಕ ಸೇವಕರನ್ನ, ನಾಗರಿಕ ಸಿಬ್ಬಂದಿಗಳನ್ನ, ಅಧಿಕಾರಿಗಳನ್ನ ಮತ್ತು ನೌಕರರನ್ನ ವಿವಿಧ ವರ್ಗಗಳಾಗಿ ವಿಭಜಿಸಲಾಗಿದೆ. ಭಾರತದಲ್ಲಿ ಕೇಂದ್ರ ಸರ್ಕಾರಿ ನೌಕರರು ಮತ್ತು ರಾಜ್ಯ ಸರ್ಕಾರಿ ನೌಕರರು ಇಬ್ಬರನ್ನ ನಾವು ತಗೊಂಡಾಗ ಇವರನ್ನ 4 ಶ್ರೇಣಿಗಳಾಗಿ ವಿಭಜನೆಯನ್ನ ಮಾಡಿರುವಂತದ್ದನ್ನ ನಾವು ನೋಡ್ತಾ ಇದೀವಿ. ಈ 4 ಶ್ರೇಣಿಗಳು ಯಾವ ರೀತಿ ಇದಾವೆ? ಎ ವರ್ಗ, ಬಿ ವರ್ಗ, ಸಿ ವರ್ಗ ಮತ್ತು ಡಿ ವರ್ಗ. ಇದು ಪಿರಮಿಡ್ ಆಕೃತಿಯಲ್ಲಿ ರಚನೆಯಾಗಿರುವಂತದ್ದು. ಡಿ ವರ್ಗದ ನೌಕರರು ಅತಿ ಹೆಚ್ಚು ಇರುವಂತದ್ದು, ಅವ್ರಿಗಿಂತ ಕಡಿಮೆ ಇರುವಂತ ನೌಕರರು ಸಿ ವರ್ಗದವರು, ಅವ್ರಿಗಿಂತ ಕಡಿಮೆ ಇರುವಂತವರು ಬಿ ವರ್ಗದವರು, ಅವ್ರಿಗಿಂತ ಕಡಿಮೆ ಇರುವಂತ ವರ್ಗ ಎ ವರ್ಗದವರು. ಅಧಿಕಾರ ಯಾವಾಗ್ಲೂ ಎ ವರ್ಗದಿಂದ ಸ್ಟಾರ್ಟ್ ಆಗಿ ಬಿ, ಸಿ ಮತ್ತು ಡಿ ಗೆ ಅವರ ಅಧಿಕಾರ ಚಲಾಯಿಸುವುದನ್ನ ನಾವು ನೋಡ್ತಾ ಇದ್ದೀವಿ. ಅದೇ ರೀತಿ ಸಲಹೆಗಳು ಡಿ ವರ್ಗದಿಂದ ಪ್ರಾರಂಭವಾಗಿ ಸಿ, ಬಿ, ಎ ವರೆಗೂ ಸಲಹೆಗಳು ಹೋಗೋದನ್ನ ನಾವಿಲ್ಲಿ ನೋಡ್ತಾ ಇದ್ದೀವಿ. ನಾಗರಿಕ ಸಿಬ್ಬಂದಿಗಳನ್ನ ಹಲವಾರು ಶ್ರೇಣಿಗಳು, 4 ಶ್ರೇಣಿಗಳಾಗಿ ವಿಭಜನೆ ಮಾಡಿದಾಗ ಮೇಲಧಿಕಾರಿಯು ತನ್ನ ತಕ್ಷಣದ ಅಧೀನಾಧಿಕಾರಿಯ ಮೇಲೆ ಅವನ ಕಾರ್ಯನಿರ್ವಹಣದ ಮೇಲೆ ಗಮನ ಹರಿಸೋಕೆ ಮತ್ತು ಅವನಿಗೆ ಮೇಲುಸ್ತುವಾರಿ ಮಾಡೋದಕ್ಕೋಸ್ಕರ ಈ ವರ್ಗಗಳು ಸಹಾಯಕವಾಗಿರುವಂತದ್ದು. ಡಿ ವರ್ಗದ ನೌಕರ ಮೇಲಿನ 3 ವರ್ಗದ ನೌಕರರಿಗೆ ಅವನ ಅಧೀನದಲ್ಲಿ ಕೆಲಸ ಮಾಡ್ತಾನೆ. ಸಿ ವರ್ಗದ ನೌಕರ ಮೇಲಿನ ಬಿ ಮತ್ತು ಸಿ ಅಧಿಕಾರಿಗಳ ಅಧೀನದಲ್ಲಿ ಕೆಲಸ ಮಾಡೋದ್ರ ಜೊತೆಗೆ ಸಿ ವರ್ಗದ ನೌಕರ ಡಿ ವರ್ಗದ ನೌಕರನಿಗೆ ಆದೇಶವನ್ನು ಹೊರಡಿಸುವಂತ ಅಧಿಕಾರವನ್ನು ಪಡ್ಕೊಂಡಿರ್ತಾನೆ. ಇದು ವಿವಿಧ 4 ಸ್ತರದಲ್ಲಿನೂ ಇದೇ ರೀತಿಯಾದಂತಹ ಆಡಳಿತ ನಡೆಯೋದನ್ನ ನಾವಿಲ್ಲಿ ನೋಡ್ತಾ ಇದ್ದೀವಿ. ಇನ್ನು ನಾಗರಿಕ ಸೇವಾ ವರ್ಗದ ಮೂರನೇ ಲಕ್ಷಣ ನೋಡಿದಾಗ ರಾಜಕೀಯ ತಾಟಸ್ಥ್ಯ ಅಂತ ಕರಿತೀವಿ. ರಾಜಕೀಯವಾಗಿ ಸರ್ಕಾರಿ ನೌಕರರು ತಟಸ್ಥರಾಗಿರ್ಬೇಕು. ಯಾವುದೇ ರಾಜಕೀಯ ಪಕ್ಷ ಅಧಿಕಾರಕ್ಕೆ ಬರಲಿ, ಯಾವುದೇ ರಾಜಕೀಯ ಪಕ್ಷ ಅಧಿಕಾರದಿಂದ ಸೋಲನ್ನ ಅನುಭವಿಸಲಿ, ಅದು ಒಂದು ರಾಜಕೀಯ ಪಕ್ಷಕ್ಕೆ ಅಥವಾ ಒಬ್ಬರಿಗೆ ನಿಷ್ಠೆಯನ್ನು ತೋರಿಸುವಂತಿಲ್ಲ. ರಾಜಕೀಯವಾಗಿ ನಾಗರಿಕ ಸಿಬ್ಬಂದಿಗಳು, ನಾಗರಿಕ ಅಧಿಕಾರಿಗಳು ತಟಸ್ಥವಾಗಿ ಕೆಲಸ ಮಾಡಬೇಕಾಗುತ್ತೆ. ಅವರಿಗೆ ತಮ್ಮದೇ ಆದಂತ ಕಾನೂನಿನ ಚೌಕಟ್ಟಿರ್ತವೆ. ಆ ಕಾನೂನಿನ ಚೌಕಟ್ಟಿನ ಅಡಿಯಲ್ಲಿ ಅವ್ರು ಕೆಲಸ ಮಾಡಬೇಕು. ಯಾರೇ ಪ್ರಧಾನಮಂತ್ರಿ ಆಗ್ಲಿ, ಯಾರೇ ಮುಖ್ಯಮಂತ್ರಿ ಆಗ್ಲಿ, ಇರುವಂತ ಪ್ರಧಾನಿ, ಇರುವಂತ ಮುಖ್ಯಮಂತ್ರಿಗಳು ಬದಲಾದ್ರೂ, ರಾಜಕೀಯ ಅಧಿಕಾರ ಪಕ್ಷದಿಂದ ಪಕ್ಷಕ್ಕೆ ಬದಲಾದ್ರೂ ದೈನಂದಿನ ಕಾರ್ಯಗಳು ಸರ್ಕಾರಿ ನೌಕರರು ಹೇಗ್ ಮಾಡ್ಬೇಕು ಅದೇ ರೀತಿಯಾಗಿ ಮುಂದುವರ್ಸ್ಕೊಳ್ತಾ ಹೋಗ್ಬೇಕು. ಇಲ್ಲಿ ರಾಜಕೀಯ ಪಕ್ಷಗಳು ಬದಲಾದವು ಅಥವಾ ಮುಖ್ಯಮಂತ್ರಿ ಪ್ರಧಾನಮಂತ್ರಿ ಬದಲಾದವು ಅಂದ ತಕ್ಷಣನೇ ಸರ್ಕಾರಿ ಅಧಿಕಾರಿ ತನ್ನ ಆಡಳಿತ ವೈಖರಿಯನ್ನ ಬದಲಾಯಿಸ್ಕೊಳ್ಳೋಕೆ ಬರೋದಿಲ್ಲ. ನಾಗರಿಕ ಸಿಬ್ಬಂದಿಗಳಿಗೆ ತಮ್ಮದೇ ಆದಂತ ಕಾನೂನುಗಳಿರ್ತವೆ. ಆ ಕಾನೂನಿನ ಚೌಕಟ್ಟಿನ ಅಡಿಯಲ್ಲಿ ಆ ಸರ್ಕಾರಿ ಅಧಿಕಾರಿ ತನ್ನ ಅಧಿಕಾರವನ್ನ ಚಲಾಯಿಸಬೇಕಾಗುತ್ತೆ. ಇದು ರಾಜಕೀಯ ತಾಟಸ್ಥ್ಯ ಅಂತ ನಾವು ಕರಿತಾ ಇದೀವಿ. ಇನ್ನು ನಾಲ್ಕನೇ ಅಂಶವನ್ನು ನಾವು ನೋಡಿದಾಗ ಅನಾಮಧೇಯತೆ ಅಂತ ಕರಿತಾ ಇದೀವಿ.
ಸರ್ಕಾರಿ ನೌಕರ, ಸರ್ಕಾರಿ ಅಧಿಕಾರಿಗಳು ತಾವು ಮಾಡಿದಂತ ಕೆಲಸ ಪರದೆಯ ಹಿಂದೆ ಇದ್ದು ಕೆಲಸ ಮಾಡುವಂತವ್ರು. ಅಂದ್ರೆ ಇವರು ಯಾವತ್ತಿಗೂ ಸೋಷಿಯಲ್ ಮೀಡಿಯಾದಲ್ಲಾಗ್ಲಿ ಅಥವಾ ರಾಜಕೀಯ ವಿಧಾನಸೌಧದಲ್ಲಿ, ಸಂಸತ್ತಿನಲ್ಲಿ ನಿಂತ್ಕೊಂಡು ನಾವಿಂತ ಕೆಲಸ ಮಾಡಿದೀವಿ ಅಂತ ಹೇಳೋದಕ್ಕೆ ಬರೋದಿಲ್ಲ. ಇವರು ತಮ್ಮ ಕಚೇರಿಗಳಲ್ಲಿ ರಾಜಕೀಯ ಮುಖ್ಯಸ್ಥರು, ಅವರ ಇಲಾಖೆಯ ಮಂತ್ರಿಗಳು ಯಾವ ರೀತಿ ಸಲಹೆಯನ್ನ ಕೊಡ್ತಾರೋ ಆ ಸಲಹೆಗಳ ಮುಖಾಂತರವಾಗಿ ಕೆಲಸ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಇವರು ಮಾಡಿದಂತಹ ಕೆಲಸಕ್ಕೆ ಅದು ಒಳ್ಳೇದಾಗಿರ್ಲಿ ಕೆಟ್ಟದಾಗ್ಲಿ, ಅದು ಪ್ರಶಂಸೆಗೊಳಗಾದ್ರೆ ಆ ಸಂಬಂಧಪಟ್ಟಂತ ಇಲಾಖೆಯ ಮಂತ್ರಿಗೆ ಪ್ರಶಂಸೆ ಹೋಗುತ್ತೆ. ಅದು ಕೆಟ್ಟದಾದ್ರೆ ಸಂಬಂಧಪಟ್ಟಂತ ಇಲಾಖೆಯ ಮಂತ್ರಿ ಅದಕ್ಕೆ ಜವಾಬ್ದಾರರಾಗಿರ್ತಾರೆ. ಅದಕ್ಕಾಗಿ ನಾಗರಿಕ ಸಿಬ್ಬಂದಿಗಳು ಪರದೆಯ ಹಿಂದೆ ಇದ್ದು ಕೆಲಸ ಮಾಡುವಂತವರಾಗಿರ್ತಾರೆ. ಪರದೆಯ ಮುಂದೆ ಯಾವತ್ತಿಗೂ ರಾಜಕೀಯ ಮುಖ್ಯಸ್ಥರಾಗಿರ್ತಾರೆ. ಪೊಲಿಟಿಕಲ್ ಹೆಡ್ ಪರದೆಯ ಮುಂದೆ ಇದ್ರೆ ಅಡ್ಮಿನಿಸ್ಟ್ರೇಟಿವ್ ಹೆಡ್ ಪರದೆಯ ಹಿಂದೆ ಇದ್ದು ಕೆಲಸ ಮಾಡ್ತಾರೆ. ಯಾವುದೇ ಮಂತ್ರಿ ಬಂದ್ರು, ಯಾವುದೇ ಮಂತ್ರಿ ಬದಲಾದ್ರೂ ಇವರು ತಮ್ಮ ಕೆಲಸವನ್ನು ದೈನಂದಿನ ಯಾವ ರೀತಿ ಮಾಡ್ಬೇಕಿತ್ತು ಅದೇ ರೀತಿಯಾಗಿ ಕೆಲಸವನ್ನ ಮಾಡ್ಕೊಳ್ತಾ ಹೋಗ್ತಾರೆ. ಇನ್ನು ಐದನೇ ಅಂಶವನ್ನು ನಾವು ನೋಡಿದಾಗ ನಿಷ್ಪಕ್ಷಪಾತತೆ ಅಂತ ಕರಿತಾ ಇದೀವಿ. ಸರ್ಕಾರಿ ಅಧಿಕಾರಿಗಳು, ನಾಗರಿಕ ಸಿಬ್ಬಂದಿಯ ಅಧಿಕಾರಿಗಳು ಯಾರಿಗೂ ವಿಶೇಷವಾದಂತ ಸ್ಥಾನವನ್ನ ಕೊಡೋದಕ್ಕೆ ಬರೋದಿಲ್ಲ. ಯಾವುದೇ ಗುಂಪು ಅಥವಾ ಯಾವುದೇ ಸಮಾಜವನ್ನ ವಿಶೇಷ ದರ್ಜೆಯಲ್ಲಿ ಇಟ್ಟು ತನಗೆ ಬೇಡವಾದಂತ ಗುಂಪು, ತನಗೆ ಬೇಡವಾದಂತ ಸಮಾಜವನ್ನ ದೂರ ಇಡುವಂತ ಕೆಲಸ ಇವರು ಮಾಡಕ್ ಬರೋದಿಲ್ಲ. ಇವರಿಗೆ ತಮ್ಮದೇ ಆದಂತ ಕಾನೂನಿನ ಚೌಕಟ್ಟಿರ್ತವೆ. ಆ ಕಾನೂನಿನ ಚೌಕಟ್ಟಿನ ಅಡಿಯಲ್ಲಿ ಎಲ್ಲರಿಗೂ ಸಮಾನವಾದಂತ ಸ್ಥಾನಮಾನವನ್ನ ಇವರು ಕೊಡಬೇಕಾಗುತ್ತೆ. ನಿಷ್ಪಕ್ಷಪಾತವಾದಂತ ಒಂದು ಸೇವೆಯನ್ನ ಸಲ್ಲಿಸಬೇಕಾಗುತ್ತೆ. ಎಷ್ಟೋ ಸಾರಿ ನಾವು ಸರ್ಕಾರಿ ಕಚೇರಿಗಳಿಗೆ ಹೋದಾಗ, ಬ್ಯಾಂಕ್ಗಳಿಗೆ ಹೋದಾಗ ಎಲ್ಲರಿಗೂ ಒಂದೇ ರೀತಿಯಾದಂತ ಸೇವೆಯನ್ನು ಒದಗಿಸಿಕೊಡ್ತಿದ್ದಾರೆ. ಯಾರಿಗೂ ನೀನು ಯಾವ ಸಮಾಜಕ್ಕೆ ಸಂಬಂಧಿಸಿದೀಯ ಅಂತ ಕೇಳೋದಿಲ್ಲ, ಯಾವ ಜಾತಿ ಯಾವ ಧರ್ಮಕ್ಕೆ ಸೇರಿದೀಯ ಅಂತ ಕೇಳೋಕೆ ಇವ್ರು ಬರೋದಿಲ್ಲ. ಇವರಿಗೆ ತಮ್ಮದೇ ಆದಂತ ಕಾನೂನುಗಳಿದಾವೆ. ಆ ಕಾನೂನಿನ ಮಿತಿಯಲ್ಲಿ ಯಾವುದೇ ಸಮಾಜ, ಯಾವುದೇ ಧರ್ಮ, ಯಾವುದೇ ಜಾತಿಗೆ ಸೇರಿದವರಾಗಿದ್ರು ಎಲ್ರಿಗೂ ಸಮಾನವಾದಂತ ಸೇವೆಯನ್ನ ಒದಗಿಸಿಕೊಡಬೇಕಾಗಿದ್ದು ಇವರ ಜವಾಬ್ದಾರಿಗಳಾಗಿರ್ತವೆ. ಇನ್ನು ಆರನೇ ಅಂಶವನ್ನ ನಾವು ನೋಡಿದಾಗ ಸೇವಾ ಮನೋಭಾವನೆ. ಸರ್ಕಾರಿ ಸಿಬ್ಬಂದಿಗಳು ಅಥವಾ ನಾಗರಿಕ ಸಿಬ್ಬಂದಿಗಳು ಸರ್ಕಾರಿ ಅಧಿಕಾರಿಗಳಾಗ್ತಿರೋದು, ನಾಗರಿಕ ಅಧಿಕಾರಿಗಳಾಗ್ತಿರೋದು ಸಮಾಜದ ಸೇವೆಯನ್ನ ಸಲ್ಲಿಸೋದಕ್ಕೆ ಮಾತ್ರ. ಅವರ ವೈಯಕ್ತಿಕ ಲಾಭ, ಅತಿ ಹೆಚ್ಚಿನ ಲಾಭವನ್ನ ದುಡಿಯೋದಕ್ಕೆ ಅಥವಾ ಅತಿ ಹೆಚ್ಚಿನ ಲಾಭವನ್ನ ಗಳಿಸೋದಕ್ಕೆ ಸರ್ಕಾರಿ ಸೇವೆಗೆ ಬರುವಂತಿಲ್ಲ. ಸರ್ಕಾರ ಎಷ್ಟು ಸಂಬಳವನ್ನ ನಿಗದಿಪಡಿಸಿರುತ್ತೋ ಅಷ್ಟು ಸಂಬಳವನ್ನ ಪಡಿಬೇಕು. ಅದರ ಜೊತೆಗೆ ಸಮಾಜಕ್ಕೆ ಸೇವೆಯನ್ನ ಸಲ್ಲಿಸುವಂತವರಾಗಿರ್ಬೇಕು. ದ್ವಿತೀಯ PUC ವಿದ್ಯಾರ್ಥಿಗಳು ಆಫ್ಟರ್ ಡಿಗ್ರಿ ಮುಗಿದ ಮೇಲೆ ಸಿವಿಲ್ ಸರ್ವಿಸ್ಗಳಿಗೆ ನೀವು ಹೋಗ್ತೀರಿ. IAS ಅಥವಾ KAS ಪರೀಕ್ಷೆಗಳನ್ನ ನೀವು ಪಾಸ್ ಆಗಿ ಇಂಟರ್ವ್ಯೂಗಳಿಗೆ ನೀವು ಹೋದಾಗ, ಸಂದರ್ಶನಗಳನ್ನ ನೀವು ಎದುರಿಸ್ತಿರುವಾಗ ನಿಮಗೆ ನೇರವಾಗಿ ಮೊದಲು ಕೇಳಲಾಗುವಂತ ಪ್ರಶ್ನೆ, ನೀವು ಸರ್ಕಾರಿ ಸೇವೆಗೆ ಅಥವಾ ಸಿವಿಲ್ ಸರ್ವಿಸ್ಗೆ ಯಾಕೆ ಬರೋಕೆ ಇಷ್ಟಪಡ್ತಿದ್ದೀರಾ ಅನ್ನುವಂಥದ್ದು. ಇಲ್ಲಿ ಸೇವಾ ಮನೋಭಾವನೆಗೋಸ್ಕರ ನಾವು ಸರ್ಕಾರಿ ಸೇವೆ ಅಥವಾ ಉನ್ನತ ಹುದ್ದೆಯನ್ನ ಹಿಡಿತಾ ಇದ್ದೀವಿ ಅಂತ ಉತ್ತರ ಕೊಡ್ಬೇಕಾಗತ್ತ ಅಲ್ಲಿ.
ಇದು ನಾಗರಿಕ ಸಿಬ್ಬಂದಿ ವರ್ಗ ಹೇಗಿರಬೇಕು ಅನ್ನುವಂಥದ್ದನ್ನ ಸರ್ಕಾರ ನಿರ್ಧರಿಸ್ತಾ ಇದೆ. ನೀವು ನಾಗರಿಕ ಸಿಬ್ಬಂದಿ ಆಗಬೇಕು, ಸರ್ಕಾರಿ ನೌಕರರಾಗಬೇಕಂದ್ರೆ ನೀವು ವಿದ್ಯಾರ್ಥಿಗಳ ಮನಸ್ಸಿನಲ್ಲಿ ಮೊದಲು ಸೇವಾ ಮನೋಭಾವನೆ ಇರಬೇಕು. ಮುಂದೆ ನೀವು ಅಧಿಕಾರಿಗಳಾದಾಗ ನಿಮ್ಮ ಒಂದು ಫೋನ್ ಕಾಲ್ ಇಂದ ಎಷ್ಟೋ ಜನರ ಸಣ್ಣ ಪುಟ್ಟ ಸಮಸ್ಯೆ ಬಗೆಹರಿತವೆ. ಅಧಿಕಾರಿಗಳಿಗೆ ಬೇರೆಯವರ ಸಮಸ್ಯೆ ಬಹಳ ಚಿಕ್ಕದನ್ನಿಸ್ಬೋದು, ಆದ್ರೆ ಆ ಚಿಕ್ಕ ಸಮಸ್ಯೆ ಬೇರೆಯವರ ಜೀವನದಲ್ಲಿ ಬಹಳ ದೊಡ್ಡ ಸಮಸ್ಯೆ ಆಗಿರುತ್ತೆ. ನಿಮ್ಮ ಒಂದು ಫೋನ್ ಕಾಲ್ ಇಂದ ಅವರ ದೊಡ್ಡ ಸಮಸ್ಯೆ ಬಗೆಹರಿಯುತ್ತೆ ಅನ್ನುವಂತ ಒಂದು ಮನೋಭಾವನೆ ನಿಮ್ಮಲ್ಲಿ ಇತ್ತು ಅಂತಂದ್ರೆ ನೀವು ಅಧಿಕಾರಿಗಳಾಗೋದಕ್ಕೆ ಸಾಧ್ಯ ಆಗ್ತೀರಿ. ಯಾವತ್ತಿಗೂ ಅಧಿಕಾರಿ ಆಗಬೇಕು ಅಂದ್ರೆ ನಿಮ್ಮ ಮನಸ್ಸಿನಲ್ಲಿ ಸೇವಾ ಮನೋಭಾವನೆ ಇರಲೇಬೇಕು. ಯಾರಿಗೂ ತಾರತಮ್ಯ ಮಾಡದೇನೆ ಎಲ್ಲರಿಗೂ ಸಮಾನವಾದಂತ ಒಂದು ಸೇವೆಯನ್ನ ನೀವು ಒದಗಿಸ್ಕೊಡುವಂತರಾಗಬೇಕಾಗುತ್ತೆ. ಇನ್ನು ಏಳನೇ ಅಂಶಕ್ಕೆ ನಾವು ಹೋದಾಗ ಖಾಯಂ ಅಥವಾ ಶಾಶ್ವತ ಅಂತ ನಾವಿಲ್ಲಿ ಕರಿತಾ ಇದ್ದೀವಿ. ಒಬ್ಬ ನಾಗರಿಕ ಸಿಬ್ಬಂದಿ ತಾನು ಯಾವತ್ತು ನೇಮಕ ಆಗ್ತಾನೋ ಅಲ್ಲಿಂದ 60 ವರ್ಷ ವಯಸ್ಸಾಗೋವರೆಗೂ ಅವನು ಖಾಯಂ ಸರ್ಕಾರಿ ನೌಕರನಾಗಿ ಕೆಲಸ ಮಾಡ್ತಾನೆ. ಯಾವುದೇ ರಾಜಕೀಯ ಪಕ್ಷ ಅಧಿಕಾರಕ್ಕೆ ಬರಲಿ, ಅಧಿಕಾರದಿಂದ ಕೆಳಗಿಳಿಲಿ, ಯಾವುದೇ ರಾಜಕೀಯ ವ್ಯಕ್ತಿಗಳು, ಮಂತ್ರಿಗಳು ಬದಲಾಗ್ಲಿ, ಆದ್ರೆ ನಾಗರಿಕ ಸಿಬ್ಬಂದಿ ಮಾತ್ರ ತನ್ನ ನಿವೃತ್ತಿ ವಯಸ್ಸಿನವರೆಗೂ ಅಧಿಕಾರದಲ್ಲಿರ್ತಾನೆ. ಇವನು ಖಾಯಮಾದಂತ ಶಾಶ್ವತವಾದಂತ ಕಾರ್ಯಾಂಗವಾಗಿರ್ತಾನೆ. ರಾಜಕೀಯ ಅಧಿಕಾರಿಗಳು ಹವ್ಯಾಸಿ ರಾಜಕಾರಣಿಗಳಾಗಿರ್ತಾರೆ, ಹವ್ಯಾಸಿ ಆಡಳಿತಗಾರರಾಗಿರ್ತಾರೆ. ಅವರು ತಮ್ಮ ಅಧಿಕಾರವನ್ನು 5 ವರ್ಷದಲ್ಲಿ ಕಳ್ಕಬಹುದು ಅಥವಾ ಮರಳಿ ಮತ್ತೆ ಪಡಿಬಹುದು. ಆದ್ರೆ ಒಬ್ಬ ನಾಗರಿಕ ಸಿಬ್ಬಂದಿ ತಾನು ನೇಮಕ ಆದಂತ ದಿನದಿಂದ ತನಗೆ 60 ವರ್ಷ ವಯಸ್ಸಾಗವರೆಗೂ ಅವನು ಅಧಿಕಾರದಲ್ಲಿರ್ತಾನೆ. ನೇರವಾಗಿ ನಿಮಗೆ ಪ್ರಶ್ನೆ ಬರುವಂತಹ ಸಾಧ್ಯತೆ ಇಲ್ಲಿದೆ, ಸರ್ಕಾರಿ ನೌಕರರು ಅಥವಾ ನಾಗರಿಕ ಸಿಬ್ಬಂದಿಯ ನಿವೃತ್ತ ವಯಸ್ಸು ಎಷ್ಟು ಅನ್ನುವಂಥದ್ದು. ಕೇಂದ್ರ ಮತ್ತು ರಾಜ್ಯದಲ್ಲಿ ಸರ್ಕಾರಿ ನೌಕರರ ನಿವೃತ್ತಿ ವಯಸ್ಸು ಇವತ್ತು 60 ವರ್ಷ ಇದೆ. ಮುಂದೆ ಅದನ್ನ 62 ವರ್ಷ ಮಾಡಬಹುದು ಅಥವಾ 58 ವರ್ಷ ಮಾಡಬಹುದು. ಇದು ಸರ್ಕಾರಕ್ಕೆ ಸಂಬಂಧಪಟ್ಟಂತ ವಿಚಾರ. ಸರ್ಕಾರ ಎಷ್ಟು ವರ್ಷ ನಿಗದಿಪಡಿಸಿರುತ್ತೋ ಅಷ್ಟು ವರ್ಷ ನಿವೃತ್ತ ವಯಸ್ಸು ಇರುತ್ತೆ ಅನ್ನುವಂಥದ್ದನ್ನ ನಾವು ಗಮನಿಸಬೇಕಾದಂತ ಅಂಶ. ಇನ್ನು ಎಂಟನೇ ಅಂಶವನ್ನ ನಾವು ನೋಡಿದಾಗ ಕಾನೂನಿನ ಮಿತಿ ಅಂತ ಹೇಳ್ತಾ ಇದೀವಿ. ಸರ್ಕಾರಿ ನೌಕರರಿಗೆ ತಮ್ಮದೇ ಆದಂತ ಕೆಲವು ಕಾನೂನಿನ ಮಿತಿಗಳಿರ್ತವೆ. ಪ್ರತಿಯೊಬ್ಬ ಸಿಬ್ಬಂದಿ ನಿರ್ದಿಷ್ಟ ಕಾನೂನಿನ ಮಿತಿಗಳಿಗೆ ಒಳಪಟ್ಟಿರುವಂತದ್ದು. ಆ ಕಾನೂನುಗಳನ್ನ ಉಲ್ಲಂಘಿಸಿದ್ರೆ ಅವನು ಶಿಕ್ಷೆಗೆ ಒಳಪಡುವಂತದ್ದು. ಮುಂದಿನ ದಿನಗಳಲ್ಲಿ ದ್ವಿತೀಯ PUC ವಿದ್ಯಾರ್ಥಿಗಳು ಸರ್ಕಾರಿ ನೌಕರರಾಗೋದಕ್ಕೆ, ಸರ್ಕಾರಿ ಅಧಿಕಾರಿಗಳಾಗೋದಕ್ಕೆ ಹಲವಾರು ಪರೀಕ್ಷೆಗಳನ್ನ ಬರಿತಾ ಇದ್ದೀರಿ. ಪರೀಕ್ಷೆಗಳಲ್ಲಿ ಉತ್ತೀರ್ಣರಾದಾಗ ನೀವು ಸರ್ಕಾರಿ ಸಿಬ್ಬಂದಿಗಳಾಗ್ತಾ ಇದ್ದೀರಿ. ಆದಾಗ ನಿಮಗೆ ಆದಂತ ಕೆಲವು ವಿಶೇಷವಾದಂತ ಕಾನೂನುಗಳು ಸರ್ಕಾರ ನಿಮ್ಮ ಮೇಲೆ ಹೇರುತ್ತೆ.
ಸರ್ಕಾರಿ ನೌಕರರು ಒಂದಕ್ಕಿಂತ ಹೆಚ್ಚು ಮದುವೆ ಆಗುವಂತಿಲ್ಲ. ಸರ್ಕಾರಿ ನೌಕರರು ಸರ್ಕಾರಿ ಕೆಲಸವನ್ನ ಬಿಟ್ಟು ಬೇರೆ ವ್ಯವಹಾರಗಳನ್ನ ಮಾಡುವಂತಿಲ್ಲ. ಸರ್ಕಾರಿ ನೌಕರರು ವರದಕ್ಷಿಣೆಯನ್ನ ಪಡೆಯುವಂತಿಲ್ಲ. ಸರ್ಕಾರಿ ನೌಕರರು ಬಡ್ಡಿ ವ್ಯವಹಾರಗಳನ್ನ ಮಾಡುವಂತಿಲ್ಲ. ಈ ಎಲ್ಲ ಅಂಶಗಳು ನೀವು ನಾಳೆ ನೇಮಕ ಆದಾಗ ಬರುವಂತದ್ದು. ಕರ್ನಾಟಕದಲ್ಲಿ ಸರ್ಕಾರಿ ನೌಕರರಿಗೆ ಅನ್ವಯ ಆಗುವಂತ KCSR ನಿಯಮ ಜಾರಿಯಲ್ಲಿರುವಂತದ್ದು. ಆ KCSR ನಿಯಮಗಳ ಪ್ರಕಾರ ಕರ್ನಾಟಕದ ಪ್ರತಿಯೊಬ್ಬ ಸರ್ಕಾರಿ ನೌಕರ ಕೆಲಸ ಮಾಡ್ಕೊಂಡು ಹೋಗ್ತಿರುವಂತದನ್ನ ನಾವಿವತ್ತು ನೋಡ್ತಾ ಇದ್ದೀವಿ. ಇನ್ನು ಒಂಬತ್ತನೇ ಅಂಶವನ್ನ ನಾವು ನೋಡಿದಾಗ ವಿಶೇಷ ತರಬೇತಿ ಅನ್ನುವಂಥದ್ದನ್ನ ನಾವು ನೋಡ್ತಾ ಇದೀವಿ. ಯಾವುದೇ ಸರ್ಕಾರಿ ಸಿಬ್ಬಂದಿ, ಸರ್ಕಾರಿ ಅಧಿಕಾರಿ ನೇಮಕವಾದಾಗ ಅವನಿಗೆ ಬಹಳ ವಿಶೇಷವಾದಂತ ತರಬೇತಿಯನ್ನ ತನ್ನ ಇಲಾಖೆಗೆ ಸಂಬಂಧಪಟ್ಟಂತೆ ಮತ್ತು ಆಡಳಿತಕ್ಕೆ ಸಂಬಂಧಪಟ್ಟಂತೆ ತಿಳಿಸೋದಕ್ಕೋಸ್ಕರ, ತಿಳುವಳಿಕೆ ನೀಡೋದಕ್ಕೋಸ್ಕರ ಅವನಿಗೆ ವಿಶೇಷವಾದಂತ ತರಬೇತಿಯನ್ನ ಕೊಡಲಾಗ್ತಾ ಇದೆ. ತರಬೇತಿ ಅನ್ನುವಂಥದ್ದು ಬಹಳ ವಿಶೇಷವಾಗಿರುವಂತದ್ದು. ಅಭ್ಯರ್ಥಿ ಯಾವ ಶ್ರೇಣಿಗೆ ಆಯ್ಕೆಯಾಗಿದ್ದಾನೆ, ಅವನ ಕೆಳಗಡೆ ಇರುವಂತ ಅಧಿಕಾರಿಗಳು ಯಾರು, ಅವನ ಮೇಲ್ಗಡೆ ಇರುವಂತ ಅಧಿಕಾರಿ ಯಾರು, ಅವನು ಯಾವ ಇಲಾಖೆಗೆ ನೇಮಕ ಆಗ್ತಾ ಇದ್ದಾನೆ, ಆ ಇಲಾಖೆ ಯಾವುದಕ್ಕೋಸ್ಕರ ಕೆಲಸ ಮಾಡ್ತಾ ಇದೆ, ಯಾರ ಸೇವೆಗೋಸ್ಕರ ಕೆಲಸ ಮಾಡ್ತಾ ಇದೆ, ಈ ಎಲ್ಲಾ ಬುನಾದಿ ತರಬೇತಿಯನ್ನ ಅವನಿಗೆ ಕೊಡಲಾಗ್ತದೆ. ಉನ್ನತ ಶ್ರೇಣಿಯ ನಾಗರಿಕ ಸೇವೆಗಳಿಗೆ ಆಯ್ಕೆಯಾದಂತ ಸಿಬ್ಬಂದಿಗಳಿಗೆ ಅಥವಾ ಅಧಿಕಾರಿಗಳಿಗೆ, IAS ಮತ್ತು IPS ಅಧಿಕಾರಿಗಳಿಗೆ ತರಬೇತಿ ಕೊಡೋದಕ್ಕೋಸ್ಕರ ಲಾಲ್ ಬಹದ್ದೂರ್ ಶಾಸ್ತ್ರಿ ನ್ಯಾಷನಲ್ ಅಕಾಡೆಮಿ ಅಂತೇಳಿ ಕರಿತಾ ಇದ್ದಾರೆ. ಇದು ಮಸ್ಸೂರಿಯಲ್ಲಿರುವಂತದ್ದು. ಮಸೂರಿ ಅನ್ನುವಂಥದ್ದು ಉತ್ತರಾಖಂಡದಲ್ಲಿರುವಂತಹ ಒಂದು ಜಿಲ್ಲೆಯ ಹೆಸರು. ಮಸೂರಿಯಲ್ಲಿರುವಂತಹ Lal Bahadur Shastri National Academy of Administration ಅಂತೇಳಿ ಕರಿತಾ ಇದ್ದಾರೆ. ಇಲ್ಲಿ IAS ಅಧಿಕಾರಿಗಳು ಯಾರು ಹೊಸದಾಗಿ ನೇಮಕ ಆಗಿರ್ತಾರೋ ಅವರಿಗೆ ತರಬೇತಿ ಕೊಡುವಂತ ಒಂದು ಅಕಾಡೆಮಿ ಆಗಿರುತ್ತೆ. ಇನ್ನು IPS ಅಧಿಕಾರಿಗಳಾಗಿ ನೇಮಕ ಆದಂತವರಿಗೆ Sardar Vallabhbhai Patel National Police Academy, Hyderabad, ಇಲ್ಲಿ IPS ಅಧಿಕಾರಿಗಳಿಗೆ ತರಬೇತಿಯನ್ನ ನೀಡಲಾಗುತ್ತೆ. ಈ ಎರಡೂ ಪ್ರಶ್ನೆ ಬಹಳಷ್ಟು ಸಾರಿ ಪರೀಕ್ಷೆಗಳಿಗೆ ಬಂದಿರುವಂತದ್ದು. ಕರ್ನಾಟಕದಲ್ಲಿ ಇರುವಂತ ಅಭ್ಯರ್ಥಿಗಳು ಮಸೂರಿಯನ್ನ ಬಹಳಷ್ಟು ಸಾರಿ ಮೈಸೂರು ಮೈಸೂರು ಅನ್ನುವಂತ ಬರೆಯೋದನ್ನ ನಾವು ಬಹಳ ಸಾರಿ ಗಮನಿಸಿದೀನಿ. ಅದಕ್ಕಾಗಿ ಉತ್ತರಾಖಂಡ್ ರಾಜ್ಯದಲ್ಲಿರುವಂತಹ ಮಸೂರಿಯಲ್ಲಿ Lal Bahadur Shastri National Academy of Administration, ಇದು IAS ಅಧಿಕಾರಿಗಳಿಗೆ ತರಬೇತಿಯನ್ನ ಕೊಡುವಂತಹ ಒಂದು ಅಕಾಡೆಮಿ ಆಗಿರುತ್ತೆ. ಇದು ಮಸೂರಿಯಲ್ಲಿದೆ. ಬಹಳ ವಿಶೇಷವಾಗಿ ಗಮನಿಸಬೇಕಾಗ ಆಗಿರುವಂತದ್ದು. ಅದಾದ ಮೇಲೆ IPS ಅಧಿಕಾರಿಗಳಿಗೆ ತರಬೇತಿ ನೀಡೋದಕ್ಕೋಸ್ಕರ ಹೈದರಾಬಾದ್, ತೆಲಂಗಾಣ ರಾಜ್ಯದ ರಾಜಧಾನಿ ಹೈದರಾಬಾದ್ನಲ್ಲಿ ಸರ್ದಾರ್ ವಲ್ಲಭಾಯಿ ಪಟೇಲ್ ನ್ಯಾಷನಲ್ ಪೊಲೀಸ್ ಅಕಾಡೆಮಿಯನ್ನ ಸ್ಥಾಪಿಸಲಾಗಿದೆ. ಇಲ್ಲಿ IPS ಅಧಿಕಾರಿಗಳಿಗೆ ತರಬೇತಿಯನ್ನ ನೀಡ್ತಾರೆ. ಇದು ನಾಗರಿಕ ಸಿಬ್ಬಂದಿಗಳ ಲಕ್ಷಣಗಳು. ನಿಮ್ಮ ದ್ವಿತೀಯ PUC ಅಂತಿಮ ಪರೀಕ್ಷೆಗೆ 5 ಅಂಕಕ್ಕೆ ಬರುವ ಎಲ್ಲಾ ಸಾಧ್ಯತೆಗಳು ಇದಾವೆ. ಇದನ್ನು ಬಹಳ ವಿಶೇಷವಾಗಿ ಗಮನವಿಟ್ಟು ನೀವು ಓದ್ಬೇಕಾಗುತ್ತೆ. ಇವತ್ತಿನ ತರಗತಿ ಸಂಪೂರ್ಣವಾಗಿದೆ ಅಂತ ಭಾವಿಸ್ತಾ ಇವತ್ತಿನ ತರಗತಿನ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಮುಂದಿನ ತರಗತಿಯಲ್ಲಿ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರಗಳು.